Bagalkote ಬಾದಾಮಿನಲ್ಲಿ ಇದೀಗ ಬಿಜೆಪಿಯ ಭಿನ್ನಮತ ಸ್ಫೋಟಗೊಂಡಿದೆ. ಎಸ್, ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಈಗಲೂ ಕೂಡ ಪಕ್ಷಗಳಲ್ಲಿ ಭಿನ್ನಮತ, ಅಸಮಾಧಾನ ಎಲ್ಲವೂ ಕೂಡ ಭುಗಿಲೆದ್ದಿದೆ ಅಂತಾನೆ ಹೇಳಬಹುದು. ಇನ್ನು ಈಗ ಜೆಡಿಎಸ್ ಬಿಜೆಪಿ ಸಭೆಗೆ ಮಾಜಿ ಶಾಸಕ ಪಟ್ಟಣಶೆಟ್ಟಿಗೆ ಆಹ್ವಾನವನ್ನೇ ಕೊಟ್ಟಿರಲಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎಂ ಕೆ ಪಟ್ಟಣಶೆಟ್ಟಿ ತಮ್ಮದೇ ಪಕ್ಷದ ಪ್ರಮುಖರೊಂದಿಗೆ ಇದೀಗ ಆ ಅಸಮಾಧಾನವನ್ನ ಹೊರಹಾಕಿದ್ದಾರೆ, ಮುನಿಸಿಕೊಂಡಿದ್ದಾರೆ. ಬಿಜೆಪಿಯ ನೂತನ ಪದಾಧಿಕಾರಿಗಳನ್ನ ವಿಸರ್ಜಿಸಲು ಇದೀಗ ಪಟ್ಟು ಹಿಡಿದಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಗೆ ಮಾಜಿ ಶಾಸಕರ ಆಹ್ವಾನವೇ ಇರಲಿಲ್ಲ, ಅವರನ್ನ ಕರೆದೇ ಇಲ್ಲ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗಿದೆ. ಹೀಗಾಗಿ ಬಾದಾಮಿ ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ. ಕಳೆದ ದಿನ ಸಂಜೆ ಬಾದಾಮಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಸಭೆ ನಡೆದಿತ್ತು. ಬಟ್ ಈ ಸಭೆಗೆ ಮಾಜಿ ಶಾಸಕ ಎಂ ಕೆ ಪಟ್ಟಣಶೆಟ್ಟಿ ಅವರನ್ನ ಆಹ್ವಾನಿಸಿರ್ಲಿಲ್ಲ, ಅವರನ್ನ ಕರೆದೇ ಇರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ತಮ್ಮದೇ ಪಕ್ಷದ ಪ್ರಮುಖರೊಂದಿಗೆ ಇದೀಗ ಮುನಿಸು ಮಾಡಿಕೊಂಡಿದ್ದಾರೆ ಶಾಸಕ ಮಾಜಿ ಶಾಸಕ ಪಟ್ಟಣಶೆಟ್ಟಿ. ಬಾದಾಮಿಯ ಬಿಜೆಪಿ ನಾಯಕರು ಸಂಸದ ಗದ್ದಿಗೌಡರ್ ಅವರಿಂದ ಮಾಜಿ ಶಾಸಕ ಎಂ ಕೆ ಪಟ್ಟಣಶೆಟ್ಟಿ ಅವರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ಈಗ ಕೇಳಿ ಬಂದಿದೆ. ಮೂರು ಬಾರಿ ಶಾಸಕರಾಗಿದ್ರು ಎಂ ಕೆ ಪಟ್ಟಣಶೆಟ್ಟಿ, ಆದ್ರೆ ಈಗ ಸಮನ್ವಯ ಸಭೆಗೆ ಅವರನ್ನೇ ಆಹ್ವಾನಿಸಿಲ್ಲ. ಕಾರಣಗಳು ಏನಿರಬಹುದು, ಅವರ ನಿರ್ಲಕ್ಷ್ಯ ಯಾಕೆ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. ಈಗ ಬಾದಾಮಿ ತಾಲೂಕು ಘಟಕದ ಬಿಜೆಪಿಯ ನೂತನ ಪದಾಧಿಕಾರಿಗಳನ್ನ ಒಂದ್ ಕಡೆ ವಿಸರ್ಜಿಸೋದಕ್ಕೆ ಎಂ ಕೆ ಪಟ್ಟಣಶೆಟ್ಟಿ ಬಿಗಿಪಟ್ಟು ಹಿಡಿದಿದ್ದಾರೆ. ತಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಸಭೆ ಕೂಡ ಮಾಡದೆ ಬಿಜೆಪಿ ಜಿಲ್ಲಾಧ್ಯಕ್ಷ ಶಾಂತಗೌಡ ಪಾಟೀಲ್ ಅವರು ನೂತನ ಪದಾಧಿಕಾರಿಗಳನ್ನ ನೇಮಿಸಿಕೊಂಡಿದ್ರು. ಸೊ ಹೀಗಾಗಿ ಅವರನ್ನ ವಿಸರ್ಜಿಸಬೇಕು ಅಂತ ಹೇಳಿ ಒಂದು ಕಡೆ ಮಾಜಿ ಶಾಸಕರು ಬಿಗಿಪಟ್ಟು ಹಿಡಿದಿದ್ದಾರೆ.
ಈ ಕಾರ್ಯಕ್ರಮದ ವೇದಿಕೆ ಮೇಲೆ ನಮ್ಮ ಬಾಗಲಕೋಟೆಯ ಲೋಕಸಭಾ ಅಭ್ಯರ್ಥಿಗಳು ಹಾಗೂ ಹಾಲಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಪಿ ಸಿ ಗದ್ದಿಗೌಡ ಸಾಹೇಬರು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ.
ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್. ಸೋಮಶೇಖರ್, ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋದು ಲೋಕಸಭೆ ಚುನಾವಣೆಗೆ, ಆದ್ರೆ ಬಾದಾಮಿಯ ಬಿಜೆಪಿಯಲ್ಲಿ ದಿನೇ ದಿನೇ ಅಸಮಾಧಾನ ಸ್ಫೋಟಗೊಳ್ತಾನೆ ಇದೆ ಅಂತಾನೆ ಹೇಳಬಹುದು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ ಅಸಮಾಧಾನಗೊಂಡಿದ್ರು ಪಟ್ಟಣಶೆಟ್ಟಿ. ಈಗ ಲೋಕಸಭೆ ಸಂದರ್ಭದಲ್ಲೂ ಕೂಡ ಭಿನ್ನಮತ ತಣ್ಣಗಾಗ್ಲಿಲ್ವಾ ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಇನ್ನೂ ಕೂಡ ಬಾದಾಮಿಯ ಬಿಜೆಪಿಯಲ್ಲಿರುವಂತಹ ಭಿನ್ನಮತ ತಣ್ಣಗಾಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಕಾರಣ, ಕಳೆದ ದಿನ ಬಾದಾಮಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಸಮನ್ವಯ ಸಮಿತಿಯ ಸಭೆ ಏನಿತ್ತು, ಆ ಸಭೆಗೆ ಮಾಜಿ ಶಾಸಕ ಎಂ ಕೆ ಪಟ್ಟಣಶೆಟ್ಟಿ ಅವರಿಗೆ ಆಹ್ವಾನ ಇರಲಿಲ್ಲ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಹೀಗಾಗಿ ಅವರು ಕೂಡ ಸಭೆಗೆ ಆಗಮಿಸಿಲ್ಲ. ಕಳೆದ ಕೆಲವು ತಿಂಗಳುಗಳಿಂದ ಬಾದಾಮಿಯ ಬಿಜೆಪಿಯಲ್ಲಿ ಭಿನ್ನಮತದ ವಾಸನೆ ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಭಿನ್ನಮತವನ್ನ ಬಹಿರಂಗವಾಗಿ ಸ್ಫೋಟಗೊಳಿಸುವಂತಹ ಮಾಜಿ ಶಾಸಕ ಎಂ ಕೆ ಪಟ್ಟಣಶೆಟ್ಟಿ ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಕಳೆದ ನಾಲ್ಕು ದಿನಗಳ ಹಿಂದೆ ತಮ್ಮ ಹಿತೈಷಿಗಳ ಮತ್ತು ಅಭಿಮಾನಿಗಳ ಸಭೆಯನ್ನ ನಡೆಸಿದ್ರು. ಆ ಸಭೆಯಲ್ಲಿ ತಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾರದೆ ತಾನು ಮೂರು ಬಾರಿ ಶಾಸಕರಾಗಿ ಕರ್ತವ್ಯ ನಿರ್ವಹಿಸಿರುವಂತಹ ಒಬ್ಬ ಬಿಜೆಪಿ ಹಿರಿಯ ನಾಯಕರಾಗಿದ್ರು ಕೂಡ ಬಾದಾಮಿ ತಾಲೂಕಿನ ಪದಾಧಿಕಾರಿಗಳ ನೇಮಕ ಕಾರ್ಯಕ್ಕೆ ನನ್ನನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಅಟ್ಲೀಸ್ಟ್ ಒಂದು ಸಭೆ ಕೂಡ ಮಾಡಿಲ್ಲ, ಹೀಗಾಗಿ ನಮ್ಮನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ ಎನ್ನುವ ಅಸಮಾಧಾನವನ್ನ ಅವರು ಹೊರಹಾಕಿದ್ರು. ಇನ್ನು ಸಂಸದ ಪಿ ಸಿ ಗದ್ದಿಗೌಡರ್ ಅವರು ಕೂಡ ಬಾದಾಮಿಯ ಪಟ್ಟಣದ ನಿವಾಸಿ ಕೂಡ ಆಗಿರುವ ಜೊತೆಗೆ ಅವರ ಮನೆ ಹತ್ತಿರವೇ ಅವರ ಮನೆ ಕೂಡ ಇದೆ, ಸ್ವಲ್ಪ ಅಂತರ ದೂರದಲ್ಲಿ ಅವರ ಮನೆ ಕೂಡ ಇದೆ. ಹೀಗಾಗಿ ಸ್ವತಃ ಸಂಸದ ಪಿ ಸಿ ಗದ್ದಿಗೌಡರ್ ಅವರೇ ಅವರ ಮನವೊಲಿಸಬಹುದಾಗಿತ್ತು. ಆದ್ರೆ ಸಂಸದರೇ ನೇರವಾಗಿ ತೆರಳಿ ಮನವೊಲಿಸುವುದರ ಬದಲಾಗಿ ತಮ್ಮ ಜೊತೆಗಿರುವಂತಹ ದೂತರನ್ನ ಕಳಿಸ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿಯ ಪಾಳೆಯದ ಬಾದಾಮಿ ಪಟ್ಟಣದಲ್ಲಿ ಬಿಜೆಪಿ ಪಾಳೆಯದಲ್ಲಿ ಭಿನ್ನಮತ ಶಮನವಾಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಇದಕ್ಕೆ ವರಿಷ್ಠರು ಯಾವ ರೀತಿ ಒಂದು ಸರ್ಜರಿಯನ್ನ ಮಾಡ್ತಾರೆ, ಶಮನವನ್ನ ತಣ್ಣಗೆಗೊಳಿಸ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾಯ್ದು ನೋಡ್ಬೇಕಾಗ್ತದೆ. ಮೊದಲು.
Yes, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.